ಶರಪಂಜರ ಕಾದಂಬರಿಯ ಭಾಗ ಮೂರು. ಕಾವೇರಿಯ ದೇಹದ ಮಾಟ ಕೆಡಬಾರದೆಂದು ಸತೀಶ ಅಶೋಕನಿಗೆ ತಾಯಿಯ ಹಾಲು ತಪ್ಪಿಸಿದ್ದ. ಹೆಂಡತಿಯ ಸುಂದರವಾದ ದೇಹದಲ್ಲಿ ಅವನಿಗೆ ಅಷ್ಟೊಂದು ಅಭಿಮಾನವಿತ್ತು. ಮಗನ ಆರೋಗ್ಯ ಹಿತಕ್ಕಾಗಿಯಾದರೂ ಸತೀಶ ಹೆಂಡತಿಯ ಸೌಂದರ್ಯವನ್ನು ಬಿಟ್ಟು ಕೊಡಲಾರದವನಾಗಿದ್ದ. ಈಗ ಅದೇ ಕಾವೇರಿ ಪತಿಗಾಗಿ ಶ್ರದ್ಧೆಯಿಂದ ಆಸಕ್ತಿಯಿಂದ ಅಲಂಕರಿಸಿಕೊಂಡಿದ್ದು ಅವನ ಒಂದು ಕಟಾಕ್ಷಕ್ಕಾಗಿ ಹಾತೊರೆಯುತ್ತಿದ್ದಾಗ ಸತೀಶ ನೇರವಾಗಿ ಹೆಂಡತಿಯನ್ನು ನೋಡದೆ ವಿಸಿಟರ್ಸ್ ರೂಮಿನಿಂದ ಆಚೆಗೆ ಹೋದಾಗ ಕಾವೇರಿಯ ಅಳುಕು ಮನಸ್ಸು ಮತ್ತಷ್ಟು ಮುದುಡಿಕೊಂಡಿತು. ಮುದುಡಿದ ಮನಸ್ಸಿನ ಮೇಲೆ ಕಾವೇರಿ ಸಮಾಧಾನದ ತೆರೆಯನ್ನೆಳೆದಳು. ದೊಡ್ಡ ಡಾಕ್ಟರನ್ನು ನೋಡಬೇಕಾಗಿತ್ತೇನೋ? ಅವರೊಡನೆ ಮಾತನಾಡುವುದಿದ್ದಿರಬಹುದು. ಕಾರು ಮುಂದೆ ಸಾಗುತ್ತಿದ್ದಂತೆ ಕಾವೇರಿ ತಾನು ವೈದ್ಯರ ಸಣ್ಣ ಗುಂಪೊಂದರ ಮುಂದೆ ಜಡ್ಜ್ಗಳ ಮುಂದೆ ನಿಲ್ಲುವ ಅಪರಾಧಿಯಂತೆ ನಿಂತು ಅವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟುದನ್ನು ನೆನೆದಳು. ಆಸ್ಪತ್ರೆಯಿಂದ ಕಾವೇರಿಯನ್ನು ಮನೆಗೆ ಕಳುಹಿಸಬಹುದೇ? ಮನೆಗೆ ಹೋಗಲು ಆಕೆ ತಕ್ಕವಳಾಗಿರುವಳೇ? ಎಂದಿನಂತೆ ದೈನಂದಿನ ಜೀವನದಲ್ಲಿ ಆಕೆ ಭಾಗವಹಿಸಲು ಸಿದ್ಧಳಾಗಿರುವಳೇ ಎಂಬುದನ್ನು ಪರೀಕ್ಷಿಸುವ ಸಲುವಾಗಿ ವೈದ್ಯರು ಕಾವೇರಿಯನ್ನು ಒಂದು ಕಮಿಟಿಯ ಮುಂದೆ ಕರೆದಿದ್ದರು. ಆ ವೈದ್ಯ ಸಮೂಹವನ್ನು ನೋಡಿ ಕಾವೇರಿ ಬೆವರಿದ್ದಳು. ತನ್ನನ್ನೂ ಪರೀಕ್ಷೆಗೆ ಗುರಿ ಮಾಡುವರೆಂದು ತಿಳಿದಾಗಿನಿಂದ ಕಾವೇರಿಯ ಚಿತ್ತ ಚಂಚಲವಾಗಿತ್ತು. ಆ ಪರೀಕ್ಷೆಯಲ್ಲಿ ತಾನು ಸೋತರೆ? ಓ ದೇವರೇ, ಹಾಗಾಗದಿರಲಿ ಎಂದು ಕಾವೇರಿ ದೇವರಲ್ಲಿ ಮೊರೆಯಿಟ್ಟಳು. ಒಂದು ಪಕ್ಷ ಸೋತರೆ ತಾನು ಆಸ್ಪತ್ರೆಯಲ್ಲಿಯೇ ಎಷ್ಟು ದಿನಗಳನ್ನು ಕಳೆಯಬೇಕಾಗುವುದೋ? ಆಸ್ಪತ್ರೆಯ ಜೀವನ ಅವಳಿಗೆ ಬೇಸರ ತರಿಸಿತ್ತು. ತನ್ನ ಅಭಿರುಚಿಗೆ ತಕ್ಕಂತೆ ಅಪಾರ ಹಣ ಖರ್ಚು ಮಾಡಿ ಕಟ್ಟಿಸಿಕೊಂಡಿರುವ ಚಂದ್ರಹಾಸವೆಲ್ಲಿ? ಮನೋರೋಗಿಗಳ ಆಸ್ಪತ್ರೆಯಲ್ಲಿ. ಚಂದ್ರಹಾಸ! ಅದರ ನೆನಪಿನಿಂದಲೇ ಕಾವೇರಿಯ ಕಣ್ಣುಗಳು ಹೊಳಪೇರಿದವು. ತಾನು ಅಂದಾಜು ಹಾಕಿ ಕಟ್ಟಿಸಿದ ಕನಸಿನ ಮನೆಯದು. ಕಾವೇರಿಯ ಅಭಿರುಚಿಯಲ್ಲಿ ಸತೀಶನಿಗೆ ಅಪಾರ ನಂಬಿಕೆಯಿತ್ತು. ಆದುದರಿಂದ ಅವನು ಮನೆಯನ್ನು ಕಟ್ಟಿಸುವ ಅಧಿಕಾರವನ್ನು ಹೆಂಡತಿಗೆ ಸಂಪೂರ್ಣವಾಗಿ ಬಿಟ್ಟುಕೊಟ್ಟಿದ್ದ. ಅವಳು ಕೇಳಿದಾಗ ಕೇಳಿದಷ್ಟು ದುಡ್ಡು ಕೊಡುವುದು ಮಾತ್ರ ಅವನ ಕೆಲಸವಾಗಿತ್ತು. ಬದುಕಿನಲ್ಲಿ ಕಾವೇರಿಗಿದ್ದ ಆಸಕ್ತಿಗೆ ಮಿತಿಯಿರಲಿಲ್ಲ. ಚಂದ್ರಹಾಸದ ಯೋಜನೆ ಐದಾರು ವರ್ಷಗಳ ಹಿಂದಿನದು. ಆ ಅವಧಿಯಲ್ಲಿ ಮೈಸೂರು ನಗರದಲ್ಲಿ ಕಟ್ಟಿದ ಪ್ರತಿಯೊಂದು ಹೊಸ ಮನೆಯನ್ನು ಕಾವೇರಿ ಅವರು ಪರಿಚಯದವರಾಗಲಿ ಪರಿಚಯವಿಲ್ಲದಿರಲಿ ಹೋಗಿ ನೋಡಿಕೊಂಡು ಬರುತ್ತಿದ್ದಳು. ಅಮೆರಿಕ, ಇಂಗ್ಲೆಂಡಿನಿಂದ ಹೊರಡುತ್ತಿದ್ದ ಮಾಸಪತ್ರಿಕೆಗಳನ್ನು ತರಿಸಿ ಮನೆಯನ್ನು ಹೇಗೆ ಅಲಂಕರಿಸುವುದೆಂದು ತಿಳಿಯುತ್ತಿದ್ದಳು. ತಮ್ಮ ಮನೆಯ ಸಮೀಪದಲ್ಲಿಯೇ ಇದ್ದ ಜಪಾನಿ ಯುವತಿಯೊಬ್ಬಳಿಂದ ಹೂವುಗಳನ್ನು ಜೋಡಿಸಿ ಹೂದಾನಿಗಳಲ್ಲಿ ಬೇಗ ಬಾಡದೆ ಇರುವ ರೀತಿಯನ್ನು ಕಾವೇರಿ ಕಲಿತುಕೊಂಡಳು. ಬಾಗಿಲಿಗೆ, ಕಿಟಕಿಗೆ ತೆರೆಗಳು, ಸೋಫಾ ಕುರ್ಚಿಗಳಿಗೆ ಕಸೂತಿಯ ಗೌಸುಗಳು ಮನೆಯೊಡತಿಯಿಂದ ತಯಾರಾದುವು. ಮನೆಯ ಪ್ಲಾನು ಕಾವೇರಿಯದು. ಅಶೋಕ ಕಾವೇರಿಯ ಉದರದಲ್ಲಿದ್ದಾಗ ಮನೆಗೆ ಅಸ್ತಿಭಾರ ಹಾಕಿದ ಸತೀಶ ಮಗ ಸೊಸೆಯ ಯೋಜನೆ ಸುಂದರಮ್ಮನಿಗೆ ಸ್ವಲ್ಪವೂ ಹಿಡಿಸಿರಲಿಲ್ಲ. ತಾನು ತನ್ನ ಗಂಡ ಬಾಳಿ ಬದುಕಿದ ಮನೆಯಲ್ಲಿ ಆಕೆಗೆ ಅಪೂರ್ವ ಅಭಿಮಾನ. ಸುಂದರಮ್ಮ ಮದುವೆಯಾಗಿ ಹೊಸಿಲ ಬಳಿಯಿದ್ದ ಅಕ್ಕಿಯನ್ನು ಎಡವಿ ಮನೆಯೊಳಗೆ ಕಾಲಿರಿಸಿದ್ದು ಆ ಮನೆಯಲ್ಲಿ. ಆದರೆ ಆ ಮನೆ ಈಗಿನ ಕಾಲದವರಾದ ಸತೀಶ ಕಾವೇರಿಯರಿಗೆ ಹಿಡಿಸಿರಲಿಲ್ಲ. ಅವರಿಗೆ ಆಧುನಿಕ ರೀತಿ ನೀತಿಯಿಂದ ಕೂಡಿದ ಭವ್ಯ ಬಂಗಲೆ ಬೇಕಾಗಿತ್ತು. ತಂದೆ ಕಟ್ಟಿಸಿದ್ದ ಹಳೆಯ ಕಾಲದ ಮನೆ ಅವನಿಗೆ ಪ್ರಿಯವಾಗಿರಲಿಲ್ಲ.
ಹಿಂದಿನ ಕಾಲದಲ್ಲಿ ಕಟ್ಟಿದ ಮನೆ ಬಿಗಿಯಾಗಿಯೇ ಇದೆ, ಅದನ್ನು ಮಾರೋಣ ಎಂದರೆ ಏನು? ಸಾಲದುದಕ್ಕೆ ಬಸುರಿಯರಿದ್ದಾಗ ಮನೆಗೆ ಅಸ್ಥಿಭಾರ ಹಾಕೋಣ ಎಂದರೆ ಏನು ಎಂದು ಸುಂದರಮ್ಮ ಬಾಯಿ ಬಿಟ್ಟು ತಮ್ಮ ಅಸಮಾಧಾನ ಸೂಚಿಸಿದ್ದರೂ ಮಗ ಸೊಸೆ ಅವರ ಮಾತನ್ನು ಗಮನಿಸಿರಲಿಲ್ಲ. ಮನೆ ಸೌಕರ್ಯವಾಗಿದ್ದರೆ ಸಾಲದು, ಸೌಂದರ್ಯ ಸೌಕರ್ಯ ಎರಡೂ ಕೂಡಿ ಬಂದಾಗ ಮನೆ ಸ್ವರ್ಗವೇ ಸರಿ. ಬೇಕಾದರೆ ಮನೇನ ನಿನ್ನ ಹೆಸರಿನಲ್ಲಿ ಕಟ್ಟಿಸಿದರಾಯಿತು, ಆಗ ನಿನ್ನ ಸೊಸೆಗೂ ಮೊಮ್ಮಗಳಿಗೂ ಏನೂ ಕೆಟ್ಟದಾಗುವುದಿಲ್ಲ ಎಂದು ಸತೀಶ ತಾಯಿಗೆ ಸಮಾಧಾನ ಹೇಳಿದ್ದ. ಅಶೋಕ ಹುಟ್ಟುವ ಗಳಿಗೆಯವರೆವಿಗೂ ಕಾವೇರಿ ಪ್ರತಿದಿನ ಬೆಳಿಗ್ಗೆ ಸಂಜೆ ಯಾವಾಗ ಮನಸ್ಸು ಬಂದರೂ ಸರಿ ಸೈಟಿನ ಬಳಿ ಹೋಗಿ ತಾನೇ ಸ್ವತಃ ಎಲ್ಲವನ್ನೂ ನೋಡಿ ಕಂಟ್ರಾಕ್ಟರೊಡನೆ ಚರ್ಚೆ ನಡೆಸಿ ಬರುತ್ತಿದ್ದಳು. ನೀವು ಕಿಟಕಿ ಬಾಗಿಲಿಗೆ ತಂದಿರುವ ಚಿಲುಕ ಚೆನ್ನಾಗಿಲ್ಲ, ಹಿತ್ತಾಳೆಯ ಚಿಲುಕ ಬೇಡ, ಸ್ಟೀಲಿನದನ್ನು ನಾನು ತರಿಸುತ್ತೇನೆ. ಇಟ್ಟಿಗೆಯನ್ನು ನೀರಿನಲ್ಲಿ ನೆನೆಸಿರುವುದು ಸಾಲದು, ಗೋಡೆಯಲ್ಲಿ ಮೂರು ವಾರ್ಡ್ರೋಬ್ ಮಾಡಿ, ಕರಿಮರದ ಬಾಗಿಲು ಕನ್ನಡಿ ನಾನು ತರಿಸುತ್ತೇನೆ. ಮನೆಯ ಬಗ್ಗೆ ಕಾವೇರಿಗಿದ್ದ ತಿಳುವಳಿಕೆ ನೋಡಿ ಒಮ್ಮೊಮ್ಮೆ ಕಂಟ್ರಾಕ್ಟರ್ ಸಹ ಅಚ್ಚರಿಪಡುತ್ತಿದ್ದ. ಆಧುನಿಕ ರೀತಿಯ ಮನೆಯಲ್ಲಿ ವಿದ್ಯುಚ್ಛಕ್ತಿಯ ಉಪಕರಣಗಳು ಪ್ರವೇಶ ಮಾಡಿದವು. ಒಂದು ಸ್ವಿಚ್ ಒತ್ತಿದರೆ ಒಲೆ ಹೊತ್ತಿಕೊಳ್ಳುತ್ತಿತ್ತು. ಪ್ರತಿಯೊಂದು ರೂಮಿನಲ್ಲೂ ಸೀಲಿಂಗ್ ಫ್ಯಾನುಗಳು ಗರಗರನೆ ತಿರುಗಿ ತನ್ನ ಕೆಳಗೆ ಬಂದವರನ್ನು ತಂಪುಗೊಳಿಸುತ್ತಿದ್ದವು. ಸುಂದರಮ್ಮನವರ ಕೋಣೆಯ ವಿಷಯದಲ್ಲೂ ಕಾವೇರಿ ಅತ್ಯಂತ ಆಸಕ್ತಿ ವಹಿಸಿದ್ದಳು. ಮಂಚದ ಮೇಲೆ ಕುಳಿತಂತೆಯೇ ಆಕೆ ರೂಮಿನ ದೀಪ ಹತ್ತಿಸಿ ಆರಿಸಬಹುದಾಗಿತ್ತು. ರೂಮಿನಲ್ಲಿ ಅವರ ಯಜಮಾನರ ಹಾಗೂ ದೇವರ ಪಟಗಳನ್ನು ಕಾವೇರಿ ಹಾಕಿಸಿದ್ದಳು. ಮನೆಯ ಅಚ್ಚುಕಟ್ಟಿನ ವಿಷಯದಲ್ಲಿ ಕಾವೇರಿ ವಹಿಸಿದ್ದ ಆಸ್ಥೆ ಸೊಗಸು ನೋಡಿ ಸುಂದರಮ್ಮನವರು ಸೊಸೆಯ ಯತ್ನವನ್ನು ತಾವು ಮೊದಲು ವಿರೋಧಿಸಿದ್ದು ತಪ್ಪಾಯಿತೇನೋ ಎಂದುಕೊಂಡರು. ಬದುಕಿನಲ್ಲಿ ಕಾವೇರಿಗಿದ್ದ ಆಸಕ್ತಿಯಾದರೂ ಎಂತಹುದು! ಯಾವ ಅಳತೆಗೋಲಿನಿಂದಲೂ ಯಾರೂ ಅವಳ ಆಸಕ್ತಿಯ ಆಳವನ್ನು ಅಳೆಯದವರಾಗಿದ್ದರು. ಪ್ರತಿಯೊಂದೂ ಉತ್ತಮವಾದುದೇ ಅವಳಿಗೆ ಬೇಕಾಗಿತ್ತು. ಎರಡನೇ ದರ್ಜೆಗೆ ಸೇರಿದ ಯಾವ ವಸ್ತುವನ್ನೂ ಅವಳು ಕಣ್ಣೆತ್ತಿಯೂ ನೋಡುತ್ತಿರಲಿಲ್ಲ. ಸುಂದರವಾದ ಶ್ರೀಮಂತ ದೇಹಕ್ಕೆ ತಕ್ಕ ಅಲಂಕಾರ, ಪೂರ್ಣಿಮೆಯ ಚಂದ್ರನಿಗೆ ತಕ್ಕ ಹಾಸ. ಮನೆಯ ಸುತ್ತಲೂ ಮನೆಯೊಡತಿ ಉತ್ತಮ ಅಭಿರುಚಿಗೆ ತಕ್ಕಂತೆ ತೋಟವನ್ನು ನಿರ್ಮಿಸಿದಳು. ಮನೆಯ ಹಿಂಭಾಗದಲ್ಲಿ ತರಕಾರಿಯ ತೋಟ ಹಸಿರುಕಾಯಿಗಳಿಂದ ಚಿಗುರೊಡೆದರೆ ಮನೆಯ ಮುಂಭಾಗದಲ್ಲಿ ಮಲ್ಲಿಗೆ, ಜಾಜಿ, ಗುಲಾಬಿ, ಸಂಪಿಗೆ ಗಿಡಗಳು ಅತಿಥಿಗಳನ್ನು ತಮ್ಮ ಸುವಾಸನೆ ಸೌಂದರ್ಯದಿಂದ ಸ್ವಾಗತಿಸುತ್ತಿದ್ದವು. ಮಲ್ಲಿಗೆ ಮೈತುಂಬ ಹೂವಿನೊಡನೆ ತೊಟ್ಟು ನೆಲಕ್ಕೆ ಚೆಲ್ಲಾಡಿದರೂ ಕಾವೇರಿ ಗಿಡದಿಂದ ಒಂದು ಹೂ ಕೀಳುತ್ತಿರಲಿಲ್ಲ. ಹೂವು ಗಿಡದಲ್ಲಿದ್ದರೆ ಚೆಂದ, ಕಿತ್ತು ಮುಡಿದರೆ ಎರಡು ನಿಮಿಷಗಳಲ್ಲಿ ಬಾಡಿ ಹೋಗುತ್ತದೆ, ಅದೇನು ಸೊಗಸು ಎಂದವಳ ಅಭಿಪ್ರಾಯ. ಅಶೋಕ ಹುಟ್ಟುವ ವೇಳೆಗೆ ಹೊಸಮನೆ ಸಿದ್ಧವಾಗಿತ್ತು. ಆದರೂ ಅವನು ಹುಟ್ಟಿದ ಒಂದು ತಿಂಗಳ ನಂತರ ಕಾವೇರಿ ಸತೀಶ ಗೃಹಪ್ರವೇಶ ಮಾಡಿದರು. ತಿಂಗಳ ಬಾಣಂತಿ ಕಾವೇರಿ ನಸು ಹಳದಿ ಬಣ್ಣದ ಕಸೂತಿ ಕೆಲಸ ಮಾಡಿದ್ದ ಶಾಲನ್ನು ಹೊದ್ದು, ಕಾಲಿನಲ್ಲಿ ಜರಿಯ ಕೆಲಸ ಮಾಡಿದ್ದ ಸ್ಲಿಪ್ಪರು ಮೆಟ್ಟಿ, ಕಣ್ಣು ತುಂಬಾ ಕಾಡಿಗೆ ಬಳಿದು, ತಾಂಬೂಲ ರಾಗದಿಂದ ಕೆಂಪೇರಿದ್ದ ತುಟಿಗಳನ್ನು ಅರಳಿಸಿ ಆಹ್ವಾನಿತರನ್ನು ಸ್ವಾಗತಿಸಿದ್ದಳು. ಆರೈಕೆ ಹಿಗ್ಗಿನಿಂದಾಗಿ ಮೊದಲೇ ಚಂದದ ಕಾವೇರಿ ಈಗ ಮತ್ತು ರೂಪಸಿಯಾಗಿದ್ದಳು. ಬಂದವರೆಲ್ಲ ಕಾವೇರಿಯನ್ನು ಅವಳ ಅಭಿರುಚಿಯನ್ನು ಮುಕ್ತಕಂಠದಿಂದ ಹೊಗಳಿ ಹೋದರು. ಅವಳ ಅದೃಷ್ಟ ಪುಣ್ಯವನ್ನು ನೋಡಿ ಕರುಬಿದವರು ಬಹುಮಂದಿ.
ಸತೀಶ, ಅರವಿಂದ, ಅಶೋಕ, ಚಂದ್ರಹಾಸದಂತಹ ಮನೆ ಕಾವೇರಿಗೆ ಜೀವನದಲ್ಲಿ ಯಾವ ಕೊರತೆಯಿದ್ದಿತು? ಅವಳಿಗಿದ್ದ ಕೊರತೆ ಒಂದೇ, ಅಶೋಕ ಹೆಣ್ಣು ಮಗುವಾಗಲಿಲ್ಲವಲ್ಲ ಎಂದು. ಕಾರು ಗಕ್ಕನೆ ಹಿಂತಿರುಗಿದಾಗ ಚಂದ್ರಹಾಸ ಅವಳ ಕಣ್ಣಿನಿಂದ ಮರೆಯಾಯಿತು. ಕಾವೇರಿ ಕಣ್ಣು ದೊಡ್ಡದಾಗಿ ಬಿಟ್ಟು ಮುಂದೆ ಕುಳಿತು ಕಾರು ನಡೆಸುತ್ತಿದ್ದ ಸತೀಶನನ್ನು ನೋಡಿದಳು. ಅದೇಕೋ ಅವಳಿಗೆ ಸತೀಶ ಬದಲಾಯಿಸಿದ್ದಾನೆ ಎನಿಸಿತು. ತನ್ನನ್ನು ನೋಡಿದೊಡನೆ ಪ್ರೇಮದ ಮತ್ತಿನಿಂದ ಅವನ ಕಣ್ಣುಗಳು ಹೊಳಪೇರಬಹುದು ಎಂದು ಅವಳು ಭಾವಿಸಿದ್ದಳು. ಮೊದಲನೆಯ ಬಾರಿ ಗಂಡನ ಮನೆಗೆ ಹೊರಟಿರುವ ನವವಧುವಿನ ಉಲ್ಲಾಸ ಉತ್ಸಾಹದಿಂದ ಅವಳು ಚಡಪಡಿಸುತ್ತಿದ್ದಳು. ತನ್ನಲ್ಲಿರುವ ಉತ್ಸಾಹವನ್ನೇ ಸತೀಶನಲ್ಲಿಯೂ ಅವಳು ಕಾಣಲು ಬಯಸಿದ್ದಳು. ಆದರೆ ಸತೀಶ ಆರಿಹೋದ ಕೆಂಡದಂತೆ ತಣ್ಣಗಾಗಿದ್ದ. ಬಹುಶಃ ಪ್ರಯಾಣದ ಆಯಾಸವಿರಬೇಕು ಎಂದುಕೊಂಡಿದ್ದಳು ಕಾವೇರಿ. ದೊಡ್ಡ ಡಾಕ್ಟರನ್ನು ಕಾಣಲು ಹೋದ ಸತೀಶ ಹಿಂತಿರುಗಿ ಬರುವುದು ಅರ್ಧಗಂಟೆಯಾಯಿತು. ಕಾವೇರಿ ಮುಳ್ಳಿನ ಮೇಲೆ ಕುಳಿತವಳಂತೆ ಚಡಪಡಿಸಿದಳು. ಕೊನೆಗೆ ಕುಳಿತಲ್ಲಿ ಕುಳಿತಿರಲಾರದೆ ಅವಳು ಎದ್ದು ಸತೀಶನನ್ನು ಹುಡುಕಿಕೊಂಡು ಹೊರಟಳು. ಡಾಕ್ಟರಿನ ರೂಮಿನ ಬಾಗಿಲಿನಲ್ಲಿ ಸತೀಶ ಸುಮ್ಮನೆ ನಿಂತಿದ್ದ. ಒಳಗೆ ಡಾಕ್ಟರು ಬೇರೆ ಯಾರೊಡನೆಯೋ ಮಾತನಾಡುತ್ತಿರುವಂತೆ ತೋರಿತು. ಸತೀಶ ವ್ಯರ್ಥವಾಗಿ ರೂಮಿನ ಬಾಗಿಲಿನಲ್ಲಿ ಕಾದು ನಿಲ್ಲುವ ಬದಲು ತನ್ನೊಡನೆ ಮಾತನಾಡುತ್ತಾ ಕುಳಿತುಕೊಳ್ಳಬಾರದಾಗಿತ್ತೇ ಎಂದು ಕಾವೇರಿಗೆ ಎನಿಸದಿರಲಿಲ್ಲ. ಸತೀಶ ಸುತ್ತಲಿನ ಪ್ರಪಂಚವನ್ನು ಮರೆತು ತನ್ನ ಯೋಚನೆಯಲ್ಲಿ ಮುಳುಗಿದ್ದ. ಕಾವೇರಿ ಅವನಿಗೆ ತೀರ ಹತ್ತಿರ ಬರುವವರೆವಿಗೆ ಅವನು ಅವಳನ್ನು ಗಮನಿಸಿರಲಿಲ್ಲ. ಅವಳ ನೀಲಿ ಸೀರೆಯಂಚು ತನ್ನ ಮುಂದೆ ನೆಲದ ಮೇಲೆ ಹರಡಿದಾಗ ತಲೆಯೆತ್ತಿ ಸತೀಶ ಕಾವೇರಿಯನ್ನು ನೋಡಿ ಚಕಿತನಾಗಿ ಕೇಳಿದ, ನೀನು ಯಾಕೆ ಬಂದೆ? ನೀವು ಎಷ್ಟು ಹೊತ್ತಾದರೂ ಯಾಕೆ ಬರಲಿಲ್ಲವೋ ನೋಡಿಕೊಂಡು ಹೋಗೋಣಾಂತ ಬಂದೆ ಕಾವೇರಿ ತಪ್ಪು ಮಾಡಿದವಳಂತೆ ಹೇಳಿದಳು. ಡಾಕ್ಟರು ಯಾರ ಕೈಲೋ ಮಾತನಾಡುತ್ತಿದ್ದಾರೆ. ನೀನು ಹೋಗು, ನಾನು ಮಾತನಾಡಿಕೊಂಡು ಬರ್ತೀನಿ. ಕಾವೇರಿ ಎರಡು ಕ್ಷಣ ಅನುಮಾನಿಸಿ ಸತೀಶನ ಮುಖ ನೋಡುತ್ತಾ ನಿಂತಳು. ಆದರೆ ಅಷ್ಟು ಮಾತನಾಡಿದವನೇ ಸತೀಶ ಕಾವೇರಿಯ ಇರವನ್ನೇ ಮರೆತು ತನ್ನ ಯೋಚನೆಯಲ್ಲಿ ಮೈಮರೆತಿದ್ದೆ. ಕಾವೇರಿ ನಿರುಪಾಯಳಾಗಿ ಹಿಂತಿರುಗಿದಳು. ಒಂದು ಗಂಟೆಯ ನಂತರ ಸತೀಶ ಬಳಲಿದವನಂತೆ ಕಾಲುಗಳನ್ನು ಎಳೆದು ಹಾಕುತ್ತಾ ಕಾವೇರಿಯ ಬಳಿಗೆ ಬಂದ. ಹೊರಡೋಣವೇ? ಕಾವೇರಿ ಉತ್ಸುಕತೆಯಿಂದ ಕೇಳಿದಳು. ಮನೆಗೆ ಹೋಗುವ ಆತುರ ಕಾತುರ ಗಮನಿಸಿದ ಸತೀಶ ಹೂಂಯಂದ. ಯಾಕೆ ಅನುಮಾನಿಸುತ್ತೀರಿ? ಎಲ್ಲರಿಗೂ ಹೇಳಿಯಾಯಿತೇ? ಸರಿ, ಹೊರಡೋಣ ಎಂದವನೇ ಸತೀಶ ಬಾಗಿ ಕಾವೇರಿಯ ಬಳಿಯಿದ್ದ ಒಂದೆರಡು ಚೀಲಗಳನ್ನು ತೆಗೆದುಕೊಂಡು ಹೊರಟು ಹೋದ. ಸೆರೆಮನೆಯಿಂದ ಬಿಡುಗಡೆ ಹೊಂದಿದ ಖೈದಿಯಂತೆ ಹಿಗ್ಗುತ್ತಾ ಕಾವೇರಿ ಗಂಡನನ್ನು ಹಿಂಬಾಲಿಸಿದಳು. ಸತೀಶ ಕಾರಿನ ಮುಂಬಾಗಿಲನ್ನು ತೆರೆದು ಕೈಲಿದ್ದ ಚೀಲಗಳನ್ನು ಸೀಟಿನ ಮೇಲಿರಿಸಿ ಕಾರಿನ ಹಿಂಬಾಗಿಲನ್ನು ತೆರೆದು ಕಾವೇರಿಗೆ ಹತ್ತು ಎಂದ. ತಾನು ಸತೀಶನ ಪಕ್ಕದಲ್ಲಿಯೇ ಕುಳಿತಿದ್ದರಾಗಿತ್ತು ಎಂದು ಕಾವೇರಿಗೆ ಅನಿಸಿತು. ಅವಳ ಮನಸ್ಸನ್ನು ಓದಿದವನಂತೆ ಸತೀಶ ಹೇಳಿದ, ಮಳೆ ಬರುವ ಹಾಗಿದೆ. ಮುಂದೆ ಕುಳಿತರೆ ಎರಚಲು ಹೊಡೆಯುತ್ತದೆ. ಹಿಂದೆ ಕುಳಿತುಕೊಳ್ಳುವುದೇ ವಾಸಿ. ಕಾವೇರಿ ಆಕಾಶದ ಕಡೆ ನೋಡಿ ಹೌದು ಎಂದಳು.
ಕಾರು ಹೊರಟಿತು. ಸತೀಶ ತನ್ನ ಗೆಳೆಯನೊಬ್ಬನ ಮನೆಯ ಮುಂದೆ ಕಾರು ನಿಲ್ಲಿಸಿ ಕೆಳಗಿಳಿದ. ಸತೀಶನ ಗೆಳೆಯನ ಹೆಂಡತಿ ಕಾವೇರಿಯ ಪರಿಚಯದವಳಾದುದರಿಂದ ಕಾವೇರಿಯು ಕೆಳಗಿಳಿಯಲು ಪ್ರಯತ್ನಿಸಿದಳು. ನೀನು ಬೇಡ ಕಾವೇರಿ, ಕಾರಿನಲ್ಲಿಯೇ ಇರು. ಕಾರಿನಲ್ಲಿ ಚೀಲಗಳಿವೆ, ಆಮೇಲೆ ಕಳೆದು ಹೋದರೆ ಕಷ್ಟ ಎಂದ ಸತೀಶ. ಕಾವೇರಿಯ ಕಾಲು ತಡೆಯಿತು. ಕಾರನ್ನು ಲಾಕ್ ಮಾಡಿದರಾಗದೆ? ಐದೇ ಐದು ನಿಮಿಷ. ಬಂದು ಬಿಡ್ತೀನಿ ಎಂದವನೇ ಸತೀಶ ಹೊರಟು ಹೋದ.